ಗೌ.
ಅವನು ಅವ್ರ ಅಪ್ಪನ ನಾನು ದನ ನೆಂಬವನು.
ನೋಡಿ, ಶಿವರಾಜಣ್ಣ ಅವ್ರ ಕರನ ಸಾಕಿದ್ದವ್ರ ಮನೆಯವರಂತೆ. ಬಲರಾಮ್ ಬಲರಾಮ್ ಅಂತ ಬೇರೆ ಹೆಸರು ಕಟ್ಕೊಂಡವ್ರೆ.
ಅವರೇ ಅವರೇ ಕಣಪ್ಪ.
ಶ್ರೀರಂಗಪಟ್ಟಣದವ್ರಿಗೆ ಕರ ಕೊಟ್ಟಿದ್ದಾರೆ. ತುಂಬ ಖುಷಿಯಾಗಿದೆ. ಅವ್ರಿಗೆ ಸ್ವಲ್ಪ ಬೇಜಾರಾಗ್ತಾ ಇದೆ, ಆದ್ರೆ ಏನು ಮಾಡೋಕ್ಕಾಗಲ್ಲ.
ಏನ್ ಬೇಜಾರಾಗ ಹೋಗ್ರಪ್ಪ ಬ
ನೋಡಿ, ಇದು ಪ್ರೀತಿ ಅನ್ನೋದು ನಮ್ಮ ದೇಶೀಯ ತಳಿ ಉಳ್ಸೋಕ್ಕೆ. ನೋಡಿ ಇದು. Okay, thank you. ಚೆನ್ನಾಗಿ ಬೆಳೆಸ್ತಾರೆ ಬನ್ರಿ ಅವರು. ಖುಷಿ ಆಯ್ತಾ?
ಓಕೆ.
ಅಲ್ಲ, ಖುಷಿ ಆಯ್ತೇನಪ್ಪ ನಿನಗೆ?
ಅಯ್ಯೋ ಬಾಯ್ಲೆ ತಗೋಪ್ಪ, ನಮ್ದೊಂದು ತೆಗೆದು ಕೊಟ್ಬಿಡು.
ಅಲ್ಲ, ಇದರಲ್ಲಿ ಇರ್ತವೆ, ಕಳಿಸ್ತೀನಿ ಇವಾಗ.
ಹಾಂ ಹಾಂ, ಅವಳು ನಮ್ಮ ಹೆಸರು ಹಿಡ್ಕೊಂಡು ಅವಳು ಸಾಕಿರೋಳು, ಅವಳಿಗೆ ಹೆಸರು ನಾಮಕರಣ ಎಲ್ಲ ಮಾಡವಳೆ. ಬಾ ನಿಂತ್ಕೊ ಬಾ ಇಲ್ಲಿ.
ನೋಡಿ ಸ್ನೇಹಿತರೆ, ಇದನ್ನ ನಮ್ಮ ಯೂಟ್ಯೂಬಲ್ಲಿ ಹಾಕಿದ್ದು.
ಏ ಹಿಡ್ಕೊಂಡು ಹೋಯ್ತಾ ಇವತ್ತೇ ಕಣ್ ಬಾರೆ.
ಯಪ್ಪ, ಬೇಡ ಅಂತ
ನಿಮ್ಮೂರು ಯಾವ್ದದು?
ಇವತ್ತೇ ಹಿಡ್ಕೊಂಡು.
ನ ನಗುವನಹಳ್ಳಿ, ಶ್ರೀರಂಗಪಟ್ಟಣದ ಹತ್ರ ನಗುವನಹಳ್ಳಿ.
ನಿನ್ನ ನಾಯ
ಶಿವರಾಜಣ್ಣ ಅವ್ರ ಕರ ಇವ್ರಿಗೆ ವ್ಯಾಪಾರ ಆಗದೆ. ಅಣ್ಣ, ಎಷ್ಟಕ್ಕಾಯ್ತಣ್ಣ?
ಅರವತ್ತೇಳುವರೆ.
ಅರವತ್ತ ಏಳುವರೆ.
ಏಳುವರೆ.
ಗಟ್ಟಿಗೆ ಹೇಳ್ರಿ, ಏನಿಲ್ಲ, ನಮ್ಮ ಹತ್ರ ಓಪನ್ ಡೀಲ್ ಇದೆ, ಅದಕ್ಕೇನೆ. ಸರಿನಾ ಶಿವರಾಜಣ್ಣ? ಖುಷಿನಾ?
ಓ ಖುಷಿಯಪ್ಪ.
ದುಡ್ಡು ಬಂದಿದ್ಯಾ?
ಹಾಂ ಬನ್ನಿ.
ಯಾವತ್ತು ಹಾಕೊಂಡು ಹೋಗೋದು?
ಇವತ್ತೇ ಅಂತೆ.
ಇವತ್ತೇನಾ? ಓಕೆ.
ಅರವತ್ತೆಂಟಕ್ಕೆ ಕೇಳಿದ್ರು.
ಅಯ್ಯೋ, ಅದೇನೋ ಆಗೋಯ್ತು ಬಿಟ್ರಾಕಿ, ಅವ್ರೇನೋ ಖುಷಿಗೆ.
ಎರಡು ತಿಂಗಳೇ ಕೇಳಿದ್ರು ಅಣ್ಣ ಅರವತ್ತೆಂಟಕ್ಕೆ.
ಇರಲಿ ಇರಲಿ ಇರಲಿ, ಬನ್ನಿ.
ಯಪ್ಪ.